ಅವ್ಯವಸ್ಥೆ ಇದು. ಬೆಳಗ್ಗೆಯಿಂದ ರಾತ್ರಿ ತನಕ ಒಂದೇ ಬಾರಿ ಊಟ, ಮಕ್ಕಳು ವೃದ್ಧರಿದ್ರು ಕೂಡ ಒಂದೇ ಹೊತ್ತು ಊಟ. ನೆರೆ ಸಂತ್ರಸ್ತರ ಕಾಳಜಿ ಕೇಂದ್ರದ ಅವ್ಯವಸ್ಥೆ ಯಾವ ರೀತಿಯಾಗಿದೆ ಅಂತ ತೋರಿಸ್ತಾ ಇದೀವಿ. ಬೆಳಗ್ಗೆಯಿಂದ ರಾತ್ರಿ ತನಕ ಇವ್ರು ಕೊಡುವಂತದ್ದು ಒಂದೇ ಒಂದು ಬಾರಿ ಊಟ ಅಷ್ಟೇ. ಮಕ್ಕಳು ವೃದ್ಧರಿದ್ರು ಕೂಡ ಒಂದು ಹೊತ್ತು ಊಟವನ್ನ ಕೊಡ್ತಾ ಇದ್ದಾರೆ. ಮಕ್ಕಳಿಗೆ ಆಗ್ಲಿ ವೃದ್ಧರೇ ಆಗ್ಲಿ ಯಾರೇ ಇರ್ಲಿ ಹೋಲ್ಸೇಲ್ ಆಗಿ ಒಂದೊತ್ತು ಊಟ ಕೊಡ್ತಾ ಇದ್ದಾರೆ ಅಷ್ಟೇ. ಅಫ್ಜಲ್ಪುರದ ಬಂಕಾಲಗ ಕಾಳಜಿ ಕೇಂದ್ರದ ಕತೆ ಇದು. ಕಳೆದ ನಾಲ್ಕು ದಿನಗಳಿಂದ ಕರೆಂಟೇ ಇಲ್ಲ. ಒಂದೇ ಶಾಲೆಯಲ್ಲಿ ಇನ್ನೂರಕ್ಕೂ ಹೆಚ್ಚು ಜನರಿಗೆ ಆಶ್ರಯವನ್ನ ಮಾಡಲಾಗಿರುವಂತದ್ದು, ಅಲ್ಲಿ ಆಶ್ರಯವನ್ನ ಒದಗಿಸಲಾಗಿದೆ. ವ್ಯವಸ್ಥೆ ಮಾಡದ ಅಧಿಕಾರಿಗಳಿಂದ ನಿರ್ಲಕ್ಷ್ಯದ ಆರೋಪ ಕೇಳಿ ಬಂದಿದೆ. ಜಿಲ್ಲೆಯ ಬಹುತೇಕ ಕಾಳಜಿ ಕೇಂದ್ರಗಳದ್ದು ಇದೇ ರೀತಿಯಾದಂತಹ ಸ್ಥಿತಿ ಇದೆ. ನೆಪ ಮಾತ್ರಕ್ಕೆ ಜಿಲ್ಲೆಯಲ್ಲಿ ನಲವತ್ತೆಂಟು ಕಾಳಜಿ ಕೇಂದ್ರವನ್ನ ಆರಂಭ ಮಾಡಿದಿವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸೌಲಭ್ಯ ಮಾತ್ರ ಇಲ್ವೇ ಇಲ್ಲ. ಮತ್ತು ಒಂದ್ ಕಡೆ ಒಂದೇ ಒಂದು ಹೊತ್ತಿನ ಊಟವನ್ನ ಕೊಡ್ತಾ ಇದ್ದಾರೆ. ಪಾಪ ಕಾರಜೋಳ ಅವರು ಕಣ್ಣೀರನ್ನ ಹಾಕ್ತಾರೆ, ಹೋಗಕ್ ಆಗ್ತಾ ಇಲ್ಲ ಅಂತ. ರಾಜೀನಾಮೆ ಕೊಟ್ಟು ಹೋಗ್ಲಿ, ಹೋಗೋದಿಕ್ಕಾಗೋದಿಲ್ಲ ಅಂದ್ರೆ ಬೇರೆಯವ್ರನ್ನ ಯಾರನ್ನಾದ್ರೂ ನೇಮಕ ಮಾಡ್ಲಿ, ಉಸ್ತುವಾರಿ ಬೇರೆಯವ್ರಿಗೆ ಯಾರಿಗಾದ್ರೂ ಕೊಡ್ಲಿ ಅವರು. ನಮ್ಮ ಪ್ರತಿನಿಧಿ ಶಿವರಾಮ ಅಸುಂಡಿ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಹೆಂಗಿದೆ ಪರಿಸ್ಥಿತಿ ಅನ್ನೋದನ್ನ ವಿವರಿಸಿದ್ದಾರೆ, ನೋಡೋಣ.
ನಾವೀಗ ಅಫ್ಜಲ್ಪುರ ತಾಲೂಕಿನ ಬಂಕಲ್ಗ ಗ್ರಾಮದಲ್ಲಿದ್ದೇವೆ. ಇಲ್ಲಿ ಕಾಳಜಿ ಕೇಂದ್ರ ಅಂದ್ರೆ ಏನು ಬಂಕಲ್ಗ ಸಂಪೂರ್ಣ ಮುಳುಗಡೆ ಆಗಿದೆ. ಆ ಗ್ರಾಮಗಳ ಗ್ರಾಮಸ್ಥರಿಗಾಗಿ ಕಾಳಜಿ ಕೇಂದ್ರನ ತೆಗೀಲಾಗಿದೆ. ಈಗಲೂ ಸಹ ಒಂದಿಷ್ಟು ಮಂದಿ ಬಂದಿದ್ದಾರೆ. ಅಂದ್ರೆ ಒಂದೊಂದೇ ಒಂದೊಂದೇ ಮನೆಗಳನ್ನ ಶಿಫ್ಟ್ ಮಾಡ್ಲಾಗ್ತಾ ಇದೆ. ಮನೆಗಳನ್ನ ಶಿಫ್ಟ್ ಮಾಡಿ ಅವ್ರನ್ನ ಇಲ್ಲಿ ಏನು ಕಾಳಜಿ ಕೇಂದ್ರಕ್ಕೆ ಕಳಿಸ್ಕೊಡ್ಲಾಗ್ತಾ ಇದೆ. ಮತ್ತೆ ಇಲ್ಲಿ ಏನು ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲನೂ ಸಹ ಮಾಡಲಾಗಿದೆ. ನಾ ಸಾವಿರಾರು ಕುಟುಂಬಗಳು ಏನಂದ್ರೆ ಇವತ್ತು ನಿರಾಶ್ರಿತರಾಗಿದ್ದಾವೆ. ಮನೆಗಳು ಕಳ್ಕೊಂಡು ಇವತ್ತು ಏನಂದ್ರೆ ಕಾಳಜಿ ಕೇಂದ್ರಕ್ಕೆ ಬಂದು ಆಶ್ರಯ ಪಡೆದಿದ್ದಾರೆ. ಕೇವಲ ಅವರೊಂದೇ ಬರ್ತಾ ಇಲ್ಲ, ಅವರವರ ಸಾಮಾನು ಸರಂಜಾಮುಗಳು ಸಹ ಹೊತ್ಕೊಂಡು ಬಂದಿದ್ದಾರೆ. ಹೀಗಾಗಿ ಏನಂದ್ರೆ ಏನು ಅಫ್ಜಲ್ಪುರ ಕೇಂದ್ರದಲ್ಲಿ ಒಂದು ನಲವತ್ತೆಂಟಕ್ಕೂ ಹೆಚ್ಚು ಕಡೆ ಈ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಇಲ್ಲಿ ನೋಡಿ ಇಲ್ಲಿ ನೋಡ್ಬೋದು, ಮಕ್ಕಳಿರ್ಬೋದು, ದೊಡ್ಡವರು ಇರ್ಬೋದು, ಒಂದಿಷ್ಟು ಏನು ಎಲ್ಲ ರೀತಿ ಎಲ್ಲರೂ ಸಹ ಇಲ್ಲಿ ಅವ್ರಿಗೆ ಆಶ್ರಯ ಕೊಡಲಾಗಿದೆ. ಇಲ್ಲಿ ಒಂದ್ ಕಡೆ ಅಲ್ಲಿ ಏನು ಸಾಮಾನುಗಳು ಅವರು ಅವರು ಏನು ವಸ್ತುಗಳು ತಂದಿದ್ದಾರೆ, ಕೋಳಿಗಳು ಕೋಳಿಗಳನ್ನು ಸಹ ಅವರು ತಂದುಕೊಂಡು ಇಲ್ಲಿ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಅವರು ಜೀವನಾಡಿ ಏನು ಅವ್ರ ಜಾನುವಾರು ಇರ್ಬೋದು ಮತ್ತು ಏನು ಎಲ್ಲವನ್ನೂ ಸಹ ಇಲ್ಲಿ ತರುವಂತ ಪ್ರಯತ್ನ ಮಾಡಿದ್ದಾರೆ. ಮತ್ತೇನು ದವಸ ಧಾನ್ಯಗಳು ಏನು ಮುಳುಗಡೆ ಆಗಿತ್ತು, ಅದರಲ್ಲಿ ದವಸ ಧಾನ್ಯಗಳು ಆ ದವಸ ಧಾನ್ಯಗಳನ್ನು ಸಹ ಇದು ಆಗಬಾರ್ದು, ಹಾನಿ ಆಗಬಾರ್ದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ತಂದು ಎಲ್ಲವನ್ನೂ ಸಹ ಇಲ್ಲಿ ನಿರಾಶ್ರಿತರ ಕೇಂದ್ರದಲ್ಲಿ ಇಟ್ಟಿದ್ದಾರೆ. ಈಗ ಏನಂದ್ರೆ ಅವ್ರಿಗೆ ಇಲ್ಲಿ ಒಂದು ಸದ್ಯಕ್ಕೆ ಒಂದಿಷ್ಟು ಊಟದ ವ್ಯವಸ್ಥೆ ಎಲ್ಲವನ್ನೂ ಸಹ ಮಾಡಲಾಗಿದೆ. ಮತ್ತು ಯಾವ ರೀತಿ ವ್ಯವಸ್ಥೆ ಮಾಡಿದಾರಂತ ಅವ್ರನ್ನೇ ಕೇಳೋಣ. ಇಲ್ಲಿ ಏನು ಎಷ್ಟು ದಿನ ಆಯ್ತು ಬಂದು, ಒಂದು ಒಂದು ಈಗ ಈಗೇನು ಇಲ್ಲಿ ಎಷ್ಟು ದಿನ ಆಯ್ತು ಬಂದು ನೀವು?
ಮತ್ತೆ ಒಂದು ಒಂದು ನಾಲ್ಕೈದು ದಿವಸ ಆಯ್ತು ಸರ್ ಬಂದ್ರಿ. ಇಲ್ಲಿ ಬಂದ ಬಳಕ ಒಂದು ಲೈಟ್ ಇಲ್ಲ, ಏನಿಲ್ಲ ಸರ. ಟೈಮ್ ಟು ಕರೆಕ್ಟ್ ಊಟ ಇಲ್ಲ ಸರ. ಯಾರು ಬಂದು ಹ್ಯಾಂಗ ನಿಮ್ಮ ವಿಚಾರ ಏನಂದ್ರೆ ಯಾರು ಕೇಳಂಗಿಲ್ಲ ಸರ. ನಮ್ಮ ಪರಿಸ್ಥಿತಿ ನೀರಾಗ ಇಷ್ಟಿಷ್ಟು ನೀರಾಗ ಕೆಸರಾಗ ಒದ್ದಾಡ್ಕೊತ ನಾವು ಹತ್ತೊಂದು ತಲೆ ಮಿಟ್ಕೊಂಡು ಬಂದು ರೋಡಿಗೆ ತಂದು ಇಟ್ರಿ ಸರ. ಒಂದು ಕಿಲೋಮೀಟ್ರ್ಲಿಂದ ಊರು ಬಿಟ್ಟು ರೋಡಿ ಮೇಲೆ ಬಂದ್ರೆ ಸರ, ಗಾಡಿ ಹರ್ಕೊಂಡು ಇಲ್ಲಿ ಬಂದೀವಿ ಸರ.
ಇಲ್ಲಿ ತನಕ ಬಂದು ಇದ್ಯಾಗ ಈ ಇಷ್ಟು ಮಾಡ್ತಾರಪ್ಪ, ಇಷ್ಟು ಗೌರ್ಮೆಂಟ್ ಏನೋ ಸವಲತ್ತು ಮಾಡ್ತಾರೆ, ಅಲ್ಲಿ ಏನಾರ ಮಾಡ್ಕೊಡಕ್ಕೆ ಬಂದು ಇನ್ನೊತ್ತು ಯಾರು ಬಂದೇ ಇಲ್ಲ ಸರ್.
ಈಗ ಯಾರನ್ನ ಬಂದಿದ್ರ ಅಧಿಕಾರಿಗಳು?
ಯಾರು ಬಂದಿಲ್ಲ ಸರ್, ಯಾರೇ ಬಂದಿಲ್ಲ ಸರ್.
ಯಾರು ಯಾರು
ಇಟ್ಟೇ ನೋಡ್ರಿ, ಎಷ್ಟು ಬಂದಿರ ಆಯ್ತು ರೀ.
ಜಸ್ಟ್
ಇನ್ನೂ ಒಂದಿಷ್ಟು ಮಹಿಳೆಯರನ್ನ ಮಾತಾಡ್ಸೋಣ. ಯಾಕಂದ್ರೆ ಇಲ್ಲಿ ಹತ್ತಾರು ಹತ್ತಾರು ಮಹಿಳೆಯರು ಸಾಕಷ್ಟು ತೊಂದರೆಗಳಿಗಾಗಿ ಮಹಿಳೆಯರು, ಮಕ್ಕಳು ಎಲ್ಲರೂ ಸಹ ಇಲ್ಲಿ ಬಂದು ಟ್ರಂಕ್ ಇಲ್ಲಿ ನೋಡ್ಬೋದು, ಟ್ರಂಕ್ಗಳು ಮತ್ತು ಏನು ಅವ್ರ ಮನೆ ಎಲ್ಲ ಸಾಮಾನು ಸರಂಜಾಮುಗಳು ಎಲ್ಲವೂ ಸಹ ಇಲ್ಲಿ ಒಂದು ಶಾಲೆ ಏನಿದೆ, ಏನು ಸರ್ಕಾರಿ ಶಾಲೆ ಇಲ್ಲಿ ಸೇರ್ಕೊಂಡಿದ್ದಾವೆ. ಏನು ಅಜ್ಜಿ ಈಗ ಈಗ
ಒಂದ್ ಬಾರಕ ಒಂದಕ್ಕ ಎರಡು ಕೂಟ ರೀ, ಎರಡು ಟೈಮ್ ಊಟ ಕೊಟ್ಟಾರ ಇಸ್ತನ, ಇವತ್ತೇ ಕೊಟ್ಟಾರತ್ರಿ. ಹ್ಮ್
ಅಂದ್ರೆ ಒಂದೇ ಸಾರಿ ಊಟ ಕೊಟ್ಟಾರ?
ಹ್ಮ್ ಎರಡು ಎರಡು ಟೈಮ್ ಕೊಟ್ಟಾರಿ ಇಸ್ತನ, ಇವತ್ತೇ ಕೊಟ್ಟಾರತ್ರಿ.
ಇಷ್ಟು ದಿನ, ಇವತ್ತು ಹೀಗಾಗಿ ಸರ್ಕಾರ ಒಂದಿಷ್ಟು ಈ ಕಡೆ ಗಮನ ಕೊಡಬೇಕಾಗಿದೆ. ಮತ್ತು ಏನು ಕಾಳಜಿ ಕೇಂದ್ರ ನಿಜವಾಗ್ಲೂ ಕಾಳಜಿ ಕೇಂದ್ರ ಅನ್ನೋ ರೀತಿಯಲ್ಲಿ ಕಲಬುರಗಿಯಲ್ಲಿ ಕಾಣಿಸ್ತಾ ಇಲ್ಲ. ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಸೂಕ್ತ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವ ಮೂಲಕ ಒಂದಿಷ್ಟು ಕಾಳಜಿ ವಹಿಸುವಂತ ಪ್ರಯತ್ನ ಮಾಡಬೇಕಾಗಿದೆ. ಕ್ಯಾಮರಾಮನ್ ಜಯಕುಮಾರ್ ಗಾಜರ್ತ, Shivarama Sindhi, news eighteen Kannada, Kalaburagi.